ಹಳ್ಳಿಗಳೇ ದೇಶದ ಜೀವಾಳ. ಹೀಗಾಗಿ ಹಳ್ಳಿಗಳು ಪ್ರಗತಿ ಕಂಡ್ರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯವಿದೆ ಅಂತ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳಿದರು. ಯಮಕನಮರಡಿ ಮತಕ್ಷೇತ್ರದ ವಿವಿಧ ಭಾಗಗಳಲ್ಲಿ ಲೋಕೋಪಯೋಗಿ ಇಲಾಖೆ ಹತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆಗಳು ಅಭಿವೃದ್ಧಿಯಾದರೆ ಅದು ಪ್ರಗತಿಯ ಸಂಕೇತವಾಗಿದ್ದು, ನಾಗರಿಕರ ಸಂಚಾರಕ್ಕೆ ಅಗತ್ಯವಾಗಿದೆ ಅಂತ ತಿಳಿಸಿದರು. ತಂದೆ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ದೂರದೃಷ್ಟಿ ಪ್ರಯತ್ನದಿಂದ ಯಮಕನಮರಡಿ ಕ್ಷೇತ್ರದ ಶೇಕಡ ತೊಂಬತ್ತು ಪರ್ಸೆಂಟ್ರಷ್ಟು ರಸ್ತೆಗಳು ಅಭಿವೃದ್ಧಿ ಕಂಡಿವೆ. ಇನ್ನುಳಿದ ಶೇಕಡ ಹತ್ತರಷ್ಟು ರಸ್ತೆಗಳನ್ನು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಪಡಿಸಲಾಗುವುದು ಅಂತ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ನಾನು ಸಂಸದೆಯಾಗಿ ಆಯ್ಕೆಯಾಗಲು ಕಾರಣೀಕರ್ತರಾದ ಸರ್ವರಿಗೂ ಧನ್ಯವಾದ ತಿಳಿಸಿದರು.
जो लोकसभा इलेक्शन में आप सब ने आशीर्वाद हमें नाइन्टी थाउजेंड प्लस का जो मार्जिन लीड मिला है, तो अ, हमें देश के जो तीस वर्ष के नीचे जो कासदार सभी बने हैं एम पी, उसमें से मैं एक हूँ। वो सब आपके कारण से हुआ, तो मैं आप सबका शुक्रिया अदा करना चाहूँगी। अ, आपका जो काम पिताजी के पी डब्ल्यू डी डिपार्टमेंट से जो रोड का वर्क हमने अ, चालू किया है, तो वो कुछ ही महीनों में कंप्लीट हो, होगा और हमारे एम पी फंड से जो भी आएगा, हम आपके गांव के लिए देने के लिए तैयार है। आप सभी आपका जो भी डिमांड्स रिक्वेस्ट है, आप दयान दयानंद जी को या फिर मुझे गोकाक में आप दे सकते हो। अ, मैं पूर्ण मैं पूर्ति अ, कोशिश करूँगी आप सबका रिक्वेस्ट फुलफिल करने के लिए। और अ, मैं मेरा गोल है कि मैं ज़्यादातर एजुकेशन और हेल्थ सेक्टर को मैं ज़्यादा फोकस करने वाली हूँ। अ, मेरा मैंने निर्णय लिया है, तो आने वाले दिनों में आप सबका हमेशा ऐसा सपोर्ट बना रहे हम पर, आप सबका आशीर्वाद हमारे परिवार पर ऐसा ही बना रहे। तो फिर से मैं आप सबका शुक्रिया अदा करना चाहूँगी। धन्यवाद।
ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಗ್ರಾಮೀಣ ಭಾಗದಲ್ಲಿನ ಚರಂಡಿ ರಸ್ತೆ, ಕುಡಿಯುವ ನೀರು, ಬೀದಿ ದೀಪ ಸೇರಿದಂತೆ ಜನರ ಸಮಸ್ಯೆ ಅರಿತು ಪರಿಹರಿಸುವ ಪ್ರಯತ್ನ ಮಾಡಬೇಕು ಅಂತ ಕಿವಿಮಾತು ಹೇಳಿದರು. ಇನ್ನು ಕಾಮಗಾರಿ ನಿರ್ವಹಿಸುತ್ತಿರುವ ಇಂಜಿನಿಯರ್, ಗುತ್ತಿಗೆದಾರರು ಗುಣಮಟ್ಟದಿಂದ ತ್ವರಿತವಾಗಿ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಸೂಚಿಸಿದರು. ಇದೇ ವೇಳೆ ಚಿಕ್ಕೋಡಿ ಕ್ಷೇತ್ರದಿಂದ ಜಯ ಸಾಧಿಸಿ ಸಂಸದೆಯಾಗಿ ಆಯ್ಕೆಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಯಮಕನಮರಡಿ ಮತಕ್ಷೇತ್ರದ ಮಾವನೂರು, ಪರಕನಹಟ್ಟಿ, ಕಲಂಬಾವಿ, ಗುಟಗುದ್ದಿ, ಮುದಗ, ಕವಣಿವಾಡಿ, ದೊಂಡಗಟ್ಟಿ ಗ್ರಾಮಸ್ಥರು ಸತ್ಕರಿಸಿದರು. ಯಮಕನಮರಡಿ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಹತ್ತು ಕೋಟಿ ರೂಪಾಯಿ ವೆಚ್ಚದ ಡಾಂಬರೀಕರಣ ಕಾಮಗಾರಿಗೆ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಈ ಸಂದರ್ಭದಲ್ಲಿ ಸತೀಶ್ ಶುಗರ್ಸ್ ನಿರ್ದೇಶಕ ಯುವ ನಾಯಕ ರಾಹುಲ್ ಜಾರಕಿಹೊಳಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಯಲ್ಲಪ್ಪ ಹಂಚಿನಮನಿ, ಮುಖಂಡರಾದ ಮಾರುತಿ ಗುಟಗದ್ದಿ, ಲಗಮಣ್ಣ ಪನಗುದ್ದಿ, ದಯಾನಂದ ಪಾಟೀಲ್, ಬಸವರಾಜ್ ಗುತ್ತಿಗೆದಾರ್, ಬಸವಣ್ಣಿ ಮೂಕ್ನಾಳ್, ರಾಮಚಂದ್ರ ನಾಯಕ್, ಫಕೀರಪ್ಪ ಹುಂದ್ರಿ, ಬಾರೀಶ್ ಮುಖನವರ್, ಸುರೇಶ್ ಹರಿಜನ್, ಶರತ್ ಪಾಟೀಲ್, ಬಾಬು ಗುರವ್, ಚಂದ್ರಕಾಂತ್ ಪಾಟೀಲ್, ಜಗ್ಗು ಗುರವ್, ಪಿಂಟು ವಡ್ಡರ್, ಆನಂದ ಸಂತ್ರೆ, ಸ್ಮಿತಾ ಕೋಕಿತಕರ್, ಗೀತಾ ಬಾಗಡಿ ಸೇರಿದಂತೆ ಹಲವು ಗ್ರಾಮಗಳ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.